ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪರೀಕ್ಷಿತ್ತಿಗೆ ಶೃಂಗಿಯ ಶಾಪವು ಎಂಬ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಬೇಟೆಯಾಡಿ ಆಯಾಸಗೊಂಡು ಶಮೀಕನೆಂಬ ಋಷ್ಯಾಶ್ರಮವನ್ನು ತಲುಪಿ ಅಲ್ಲಿ ಋಷಿಯು ಸಮಾಧಿ ಸ್ಥಿತಿಯಲ್ಲಿ ಇರುವುದನ್ನು ಗಮನಿಸದೆ ದೈವ ಪ್ರೇರಿತನಾಗಿ ಪರೀಕ್ಷಿತನು ಕೋಪದಿಂದ ಸತ್ತ ಹಾವನ್ನು ಆತನ ಕೊರಳಿಗೆ ಹಾಕಿಬಿಡುತ್ತಾನೆ. ಆದರೆ ಧರ್ಮಿಷ್ಠರಾದ ಪುಣ್ಯವಂತರ ವಂಶದಿಂದ ಬಂದವನು ಎಂಬ ಕಾರಣದಿಂದಾಗಿ ಶಮೀಕನು ಆ ಪರೀಕ್ಷಿತನನ್ನು ಶಪಿಸದೆ ಹಾಗೆ ಮೌನವನ್ನು ವಹಿಸಿಬಿಡುತ್ತಾನೆ. ಆ ಕಾರಣದಿಂದಾಗಿ ತಾನು ಮಾಡಿದ ತಪ್ಪನ್ನು ಅರಿತರೂ ಏನೂ ಮಾಡಲಾರದೆ ಪರೀಕ್ಷಿತನು ತನ್ನ ರಾಜ್ಯಕ್ಕೆ ಹಿಂತಿರುಗುತ್ತಾನೆ. ಆದರೆ ಆ ದೃಶ್ಯವನ್ನು ಕಂಡಂತಹ ಕೃಷನೆಂಬ ಋಷಿಪುತ್ರನೊಬ್ಬನು ಆ ಶಮಿ ಸಮಾಧಿಯಲ್ಲಿದ್ದ ಶಮೀಕನೆಂಬ ಋಷಿಯ ಪುತ್ರನಾದ ಶೃಂಗಿ ಎಂಬುವನಿಗೆ ನಿನ್ನ ತಂದೆಯು ಹೆಣವನ್ನು ಹೊತ್ತಿರುವನು ಎಂದು ಅವಹೇಳನವನ್ನು ಮಾಡಿರುತ್ತಾನೆ. ಈ ಹಾಸ್ಯ ವಾಕ್ಯವನ್ನು ಕೇಳಿದೊಡನೆ ಶೃಂಗಿಯ ಕೋಪವನ್ನು ಕೇಳಬೇಕೇ? ಮಿತಿ ಮೀರಿದ ಕೋಪ ವ್ಯಸನಗಳಿಂದ ಕುದಿಯುತ್ತಾ ತನ್ನ ಮಿತ್ರನಾದ ಕೃಷ್ಣನನ್ನು ನೋಡಿ ಮೃದುವಾದ ಮಾತಿನಿಂದಲೇ ಹೀಗೆಂದು ಪ್ರಶ್ನೆ ಮಾಡುವನು. ಮಿತ್ರ, ಇದೇನು ಹೀಗೆ ಹೇಳುವೆ? ನನ್ನ ತಂದೆಯಾದರೂ ಎಲ್ಲ ಪ್ರಾಣಿಗಳಿಗೂ ಸದಾ ಹಿತವನ್ನೇ ಕೋರತಕ್ಕವನು. ಬೇರೊಂದರ ಚಿಂತೆಯೇ ಇಲ್ಲದೆ ಯಾವಾಗಲೂ ದೇವದೇವೋತ್ತಮನಾದ ವಿಷ್ಣುವನ್ನೇ ಧ್ಯಾನಿಸುತ್ತಾ ತಪಸ್ಸಿನಿಂದ ಅವನನ್ನು ಮೆಚ್ಚಿಸಿದವನು. ಕಾಡಿನಲ್ಲಿ ಆಯಾ ಕಾಲಕ್ಕೆ ದೊರೆತ ಆಹಾರವನ್ನು ಭುಜಿಸಿ ಯಾವಾಗಲೂ ಮೌನ ವ್ರತವನ್ನೇ ಹಿಡಿದಿರತಕ್ಕವನು. ಹೀಗಿದ್ದುಕೊಂಡು ಬೇರೊಬ್ಬರ ಗೊಡವೆಗೆ ಹೋಗದಿರುವ ಮಹಾ ತೇಜಸ್ವಿಯಾದ ನನ್ನ ತಂದೆಯು ಮೃತ ಶರೀರವನ್ನು ಹೊರುವುದೆಂದರೇನು? ಅದರ ವಿವರವನ್ನು ಚೆನ್ನಾಗಿ ತಿಳಿಸು ಎಂದನು. ಅದಕ್ಕೆ ಆ ಕೃಷ್ಣನು, ಮಿತ್ರ ಕೇಳು, ಪರೀಕ್ಷಿತ್ತೆಂಬ ರಾಜನಂತೆ ಅವನು ಬೇಟೆಗಾಗಿ ಬಂದು ನಿನ್ನ ತಂದೆಯ ಕೊರಲಿಗೆ ಒಂದು ಸತ್ತ ಹಾವನ್ನು ತಗುಲು ಹಾಕಿ ಹೋಗಿರುವನು ಎಂದನು. ಆಗ ಶೃಂಗಿಯು, ಅಯ್ಯೋ, ಆ ದುರಾತ್ಮನಿಗೆ ನನ್ನ ತಂದೆಯು ಮಾಡಿದ ಅಪರಾಧವೇನು? ಅದೇನಾದರೂ ಇದ್ದರೆ ನಿಜ ಸ್ಥಿತಿಯನ್ನು ತಿಳಿಸು. ಹಾಗಿಲ್ಲದಿದ್ದರೆ ಕೃಷ, ಈಗ ನನ್ನ ತಪಸ್ಸಿನ ಬಲವನ್ನಾದರೂ ನೋಡು ಎಂದನು. ಅದಕ್ಕೆ ಆ ಕೃಷನು, ಶೃಂಗಿ, ಅಂತಹುದೇನೂ ಇಲ್ಲ. ಅಭಿಮನ್ಯು ಪುತ್ರನಾದ ಆ ಪರೀಕ್ಷಿತ್ತು ಯಾವುದೋ ಒಂದು ಮೃಗಕ್ಕೆ ಗುರಿಯಿಟ್ಟು ಹೊಡೆದನಂತೆ. ಅದು ತಪ್ಪಿಸಿಕೊಂಡು ಹೋದುದರಿಂದ ಅದನ್ನು ಹುಡುಕುತ್ತಾ ನಮ್ಮ ವನದ ಕಡೆಗೆ ಬಂದನು.
ಅವನಿಗೆ ಮೃಗವು ಕಣ್ಣಿಗೆ ಬೀಳಲಿಲ್ಲ. ನಿನ್ನ ತಂದೆಯು ಎಲ್ಲಿ ತಪಸ್ಸು ಮಾಡುತ್ತಾ ಕುಳಿತಿದ್ದುದನ್ನು ಕಂಡನು. ಮೌನ ವ್ರತದಲ್ಲಿದ್ದ ನಿನ್ನ ತಂದೆಯನ್ನು ಆ ಮೃಗವು ಎಲ್ಲಿ ಹೋಯಿತೆಂದು ಕೇಳಿದನು. ನಿನ್ನ ತಂದೆಯು ಮಾತಾಡಲಿಲ್ಲ. ಆ ರಾಜನಿಗಾದರೂ ಕಾಡನ್ನೆಲ್ಲ ಸುತ್ತಿ ಸುತ್ತಿ ಸಾಕಾಗೆದ್ದಿತು. ಹಸಿವು ಬಾಯಾರಿಕೆಗಳಿಂದಲೂ ಆಯಾಸದಿಂದಲೂ ಮೊದಲೇ ಬಹಳವಾಗಿ ಬೇಸರಗೊಂಡಿದ್ದ ಆ ರಾಜನಿಗೆ ನಿನ್ನ ತಂದೆಯು ಪ್ರತ್ಯುತ್ತರವನ್ನೇನು ಹೇಳದೆ ಮೋಟು ಮರದಂತೆ ಸುಮ್ಮನೆ ಕುಳಿತಿರುವುದನ್ನು ಕಂಡು ಕೋಪ ಉಂಟಾಯಿತು. ಬಾರಿ ಬಾರಿಗೂ ಅವನು ನಿನ್ನ ತಂದೆಯನ್ನು ಪ್ರಶ್ನೆ ಮಾಡುತ್ತಲೇ ಇದ್ದನು. ಎಷ್ಟು ಕೇಳಿದರೂ ನಿನ್ನ ತಂದೆಯು ಮೌನವ್ರತವನ್ನು ಬಿಡಲಾರದೆ ಸುಮ್ಮನಿರಲು ಆ ರಾಜನಿಗೆ ಕೋಪ ಉಂಟಾಗಿ ತನ್ನ ಧನುಸ್ಸಿನ ತುದಿಯಿಂದ ಸಮೀಪದಲ್ಲಿ ಬಿದ್ದಿದ್ದ ಒಂದು ಸತ್ತ ಹಾವನ್ನು ಎತ್ತಿ ನಿನ್ನ ತಂದೆಯ ಕೊರಲಿಗೆ ತಗುಲಿಸಿ ಹೋದನು. ಶೃಂಗಿ, ನಿನ್ನ ತಂದೆಯು ಅಷ್ಟಾದರೂ ಬಾಯೆತ್ತದೆ ಸಹಿಸಿಕೊಂಡು ಹಾಗೆಯೇ ಕುಳಿತಿದ್ದನು. ಈಗಲೂ ಅದೇ ಸ್ಥಿತಿಯಲ್ಲಿ ಕುಳಿತಿರುವನು. ಆ ರಾಜನಾದರೂ ಆಗಲೇ ತನ್ನ ಹಸ್ತಿನಾಪುರ ನಗರಕ್ಕೆ ಹೊರಟು ಹೋದನು ಎಂದನು. ಶೌನಕ ಮುನೀಂದ್ರ, ಈ ವಿವರಗಳನ್ನೆಲ್ಲ ಕೇಳಿ ಶೃಂಗಿಗೆ ಸಹಿಸಲಾರದ ಕೋಪಾವೇಶ ಉಂಟಾಯಿತು. ಅವನ ಕಣ್ಣುಗಳು ಕೆಂಪೇರಿದವು. ಕೋಪದಿಂದ ಜ್ವಲಿಸುವಂತೆ ನೋಡುತ್ತಾ ಒಡನೆಯೇ ಶುದ್ಧಾಚಮನವನ್ನು ಮಾಡಿ ಬಂದು ಹೀಗೆಂದು ರಾಜನನ್ನು ಶಪಿಸಿದನು. ಯಾವ ರಾಜಾಧಮನು ಕೇವಲ ವೃದ್ಧನಾಗಿ ದೃಢವಾದ ಮೌನವ್ರತವನ್ನು ಹಿಡಿದು ತಪಸ್ಸಿನಲ್ಲಿ ಕಷ್ಟಪಡುತ್ತಿದ್ದ ನನ್ನ ತಂದೆಯ ಕೊರಲಿಗೆ ಸತ್ತ ಹಾವನ್ನು ಮಾಲೆ ಹಾಕಿ ಹೋದನು, ಆ ಪಾಪಿಯನ್ನು ಇನ್ನು 7 ರಾತ್ರಿಗಳೊಳಗಾಗಿ ನನ್ನ ಶಾಪ ಬಲದಿಂದ ಪ್ರೇರಿತನಾದ ತೀಕ್ಷ್ಣ ವಿಷವುಳ್ಳ ತಕ್ಷಕನೆಂಬ ಪ್ರಬಲ ಸರ್ಪವು ಕಚ್ಚಿ ಕೊಲ್ಲಲಿ. ಬ್ರಾಹ್ಮಣರಿಗೆ ಅಂತಹ ಅವಮಾನವನ್ನು ಉಂಟು ಮಾಡಿ ಕೌರವ ಕುಲಕ್ಕೆ ಅಪಕೀರ್ತಿಯನ್ನು ತಂದ ಆ ಮಹಾಪಾಪಿಯು ಸರ್ಪ ದಷ್ಟನಾಗಿಯೇ ಯಮಪುರಿಗೆ ಹೋಗಲಿ ಎಂದನು. ಹೀಗೆ ಶೃಂಗಿಯು ಆ ವೃತ್ತಾಂತವನ್ನು ತಾನು ಕೇಳಿದ ಸ್ಥಳದಲ್ಲಿಯೇ ಶಾಪವನ್ನು ಕೊಟ್ಟು ಆಮೇಲೆ ತಂದೆಯನ್ನು ನೋಡುವುದಕ್ಕೆ ಬಂದನು. ಅಲ್ಲಿ ತನ್ನ ತಂದೆಯು ದನದ ಕೊಟ್ಟಿಗೆಯಲ್ಲಿ ಕೇವಲ ಮೌನದಿಂದ ತಪಸ್ಸು ಮಾಡುತ್ತಾ ಕುಳಿತಿರುವುದನ್ನು, ಅವನ ಹೆಗಲ ಮೇಲೆ ನೇತು ಹಾಕಿದ್ದ ಸತ್ತ ಹಾವನ್ನು ನೋಡಿದಾಗ ಆ ಶೃಂಗಿಯ ಕ್ರೋಧಾವೇಶಕ್ಕೆ ಮೇರೆಗಿಲ್ಲದಂತಾಯಿತು. ವ್ಯಸನದಿಂದ ಅವನ ಕಣ್ಣುಗಳಲ್ಲಿ ದುಃಖಾಶ್ರುಗಳು ತುಳುಕಿ ಬಂದವು. ಆಗ ಅವನು ತಂದೆಯನ್ನು ಕುರಿತು, ಜನಕ, ದುರಾತ್ಮನಾದ ಪರೀಕ್ಷಿತ್ತು ನಿನ್ನ ವಿಷಯದಲ್ಲಿ ಮಾಡಿದ ಈ ಅವಮಾನವನ್ನು ಕೇಳಿದೊಡನೆ ನಾನು ಕೋಪವನ್ನು ತಡೆಯಲಾರದೆ ಅವನ ಮಹಾಪರಾಧಕ್ಕೆ ತಕ್ಕಂತೆ ಅವನಿಗೆ ಕ್ರೂರ ಶಾಪವನ್ನು ಕೊಟ್ಟಿರುವೆನು. ಇಲ್ಲಿಂದ 7ನೆಯ ದಿನದಲ್ಲಿ ಆ ಪಾಪಿಯು ತಕ್ಷಕನೆಂಬ ಮಹಾಸರ್ಪದಿಂದ ಕಚ್ಚಲ್ಪಟ್ಟು ಯಮಪುರಿಗೆ ಹೋಗುವನು. ಅವನಿಗೆ ತಕ್ಕ ಪ್ರತೀಕಾರವನ್ನು ಆಗಲೇ ನಾನು ಮಾಡಿ ಬಂದಿರುವೆನು ಎಂದನು.
ಶೌನಕ ಮುನೀಂದ್ರ, ಹೀಗೆ ತಾನು ಮಾಡಿದ ಕಾರ್ಯವನ್ನು ತಂದೆಯು ಮೆಚ್ಚುವನೆಂದು ತಿಳಿದು ಶೃಂಗಿಯು ಅದನ್ನು ಅವನ ಮುಂದೆ ಹೇಳಿಕೊಂಡೊಡನೆ ತಂದೆಯು ಬಹಳ ವ್ಯಸನಪಟ್ಟು ಕೋಪಾವಿಷ್ಟನಾದ ತನ್ನ ಮಗನನ್ನು ನೋಡಿ, ಕುಮಾರ, ಇದರಿಂದ ನೀನು ನನಗೆ ಪ್ರಿಯವನ್ನು ಉಂಟು ಮಾಡಿದೆ ಎಂದು ತಿಳಿಯಬೇಡ. ತಪಸ್ವಿಗಳಾದ ನಮಗೆ ಇದು ಧರ್ಮವೇ ಅಲ್ಲ. ನಾವು ಆ ರಾಜನ ಪ್ರಜೆಗಳು, ಆ ರಾಜನ ದೇಶದಲ್ಲಿ ವಾಸ ಮಾಡತಕ್ಕವರು. ಅವನು ನಮ್ಮನ್ನೆಲ್ಲ ನ್ಯಾಯದಿಂದಲೇ ಪರಿಪಾಲಿಸುತ್ತಿರುವನು. ಅವನಿಗೆ ನೀನು ಕೇಡನ್ನು ಬಯಸಿದುದು ನನಗೆ ಸರ್ವಥಾ ಸಮ್ಮತವಲ್ಲ. ಪುತ್ರ, ನಮ್ಮನ್ನು ಆಳತಕ್ಕ ರಾಜನು ಹೇಗೆ ನಡೆದುಕೊಂಡರೂ ಅದನ್ನು ಸಹಿಸಿಕೊಳ್ಳಬೇಕಾದುದೇ ನಮ್ಮಂಥವರಿಗೆ ಧರ್ಮವು. ಧರ್ಮವನ್ನು ಕೆಡಿಸಿದರೆ ಅದು ನಮ್ಮನ್ನು ಕೆಡಿಸಿಬಿಡುವುದು, ಇದರಲ್ಲಿ ಸಂದೇಹವಿಲ್ಲ. ಕುಮಾರ, ನಮ್ಮನ್ನು ರಕ್ಷಿಸತಕ್ಕ ರಾಜನೊಬ್ಬನು ಇಲ್ಲದಿದ್ದರೆ ಅದರಿಂದ ನಮಗೆ ಎಷ್ಟು ಅನರ್ಥಗಳುಂಟು. ರಾಜನಿಲ್ಲದ ರಾಜ್ಯದಲ್ಲಿ ನಾವು ನಮ್ಮ ನಿತ್ಯ ಕರ್ಮಗಳನ್ನು ನೆಮ್ಮದಿಯಿಂದ ನಡೆಸಿಕೊಂಡಿರುವುದಕ್ಕೂ ಸಾಧ್ಯವಾಗದು. ಧರ್ಮರಥನಾದ ರಾಜರಿಂದ ರಕ್ಷಿತರಾಗಿಯೇ ನಾವು ಧರ್ಮವನ್ನು ನಡೆಸಬಲ್ಲವರಾಗುವೆವು. ನಮ್ಮ ಧರ್ಮಗಳಲ್ಲಿ ರಾಜರಿಗೂ ಭಾಗವುಂಟು. ರಾಜನು ಹೇಗೆ ನಡೆದರೂ ನಾವು ಮನ್ನಿಸಬೇಕಾದುದೇ ಧರ್ಮವು. ಅದರಲ್ಲಿಯೂ ಈಗ ನಮ್ಮನ್ನು ಆಳುತ್ತಿರುವ ಪರೀಕ್ಷಿತ್ ರಾಜನು ಅವನ ಮುತ್ತಾತನಾದ ಪಾಂಡುವಿನಂತೆಯೇ ಧರ್ಮದಿಂದ ನಮ್ಮನ್ನು ಪಾಲಿಸುತ್ತಿರುವವನು. ಪ್ರಜಾ ರಕ್ಷಣವೇ ರಾಜಧರ್ಮವು. ಅರಾಜಕವಾದ ದೇಶದಲ್ಲಿ ಪ್ರಜೆಗಳು ಅಪಾರ ಕಷ್ಟಗಳಿಗೆ ಗುರಿಯಾಗುವರು. ಮೇರೆ ತಪ್ಪಿ ಹೋಗುವ ಜನರನ್ನು ರಾಜನು ದಂಡೋಪಾಯದಿಂದ ನಿಗ್ರಹಿಸಿ ನ್ಯಾಯವನ್ನು ನೆಲೆಗೊಳಿಸುವನು. ಜನರಿಗೆ ರಾಜ ಭಯವಿದ್ದಾಗಲೇ ದೇಶದಲ್ಲಿ ಶಾಂತಿಯು ನೆಲೆಗೊಂಡಿರುವುದು. ಮನಸ್ಸಿಗೆ ಶಾಂತಿಯಿಲ್ಲದವನು ಯಾವ ಧರ್ಮವನ್ನು ಮಾಡಲಾರನು. ಆದುದರಿಂದ ಲೋಕದಲ್ಲಿ ಧರ್ಮವನ್ನು ನೆಲೆಗೊಳಿಸತಕ್ಕವನು ರಾಜನೇ. ಆ ಧರ್ಮದಿಂದಲೇ ಸ್ವರ್ಗವು ಸಾಧಿಸಲ್ಪಡುವುದು. ಯಜ್ಞಾದಿ ಕಾರ್ಯಗಳೆಲ್ಲವೂ ರಾಜನಿಂದಲೇ ನೆಲೆಗೊಳಿಸಲ್ಪಡುವವು. ಆ ಯಜ್ಞಗಳಿಂದ ದೇವತೆಗಳಿಗೂ ನೆಲೆಯು ಏರ್ಪಡುವುದು. ಅಂತಹ ದೇವತೆಗಳಿಂದ ವೃಷ್ಟಿಯುಂಟಾಗುವುದು. ಆ ವೃಷ್ಟಿಯಿಂದ ಭೂಮಿಯಲ್ಲಿ ಬೆಳೆಯಾಗುವುದು. ಆ ಬೆಳೆಯಿಂದ ಮನುಷ್ಯರಿಗೆ ಜೀವನವು ಲಭಿಸುವುದು. ಬೆಳೆಗಳಿಂದ ಯಾವಾಗಲೂ ಪ್ರಜೆಗಳನ್ನು ಕಾಪಾಡತಕ್ಕವನು ರಾಜನೇ. ಧರ್ಮದಿಂದ ಪ್ರಜೆಗಳನ್ನು ಪಾಲಿಸತಕ್ಕ ರಾಜನು 10 ಮಂದಿ ಶ್ರೋತ್ರಿಯರಾದ ಬ್ರಾಹ್ಮಣರಿಗೆ ಸಮಾನನೆಂದು ಹಿಂದೆ ಮನುವಾಕ್ಯವುಂಟು. ಕುಮಾರ, ಆ ಪರೀಕ್ಷಿತ್ ರಾಜನು ಬುದ್ಧಿಪೂರ್ವಕವಾಗಿ ಈ ಕಾರ್ಯವನ್ನು ಮಾಡಿದವನಲ್ಲವೆಂದು ನನಗೆ ತೋರುತ್ತಿದೆ. ಅವನು ಜಿಂಕೆಯನ್ನು ಹುಡುಕುತ್ತಾ ಬಹಳ ಆಯಾಸಪಟ್ಟು ಇಲ್ಲಿಗೆ ಬಂದಾಗ ಹಸಿವು ಬಾಯಾರಿಕೆಗಳಿಂದ ಮೈಮರೆತಿದ್ದನು. ಅಲ್ಲದೆ ನಾನು ಮೌನವ್ರತದಲ್ಲಿರುವ ಸಂಗತಿಯು ಅವನಿಗೆ ತಿಳಿಯದು. ಅದರಿಂದ ಅವನು ಹಾಗೆ ಮಾಡಿರಬೇಕು. ನೀನು ಮುಂದಾಲೋಚನೆಯಿಲ್ಲದೆ ಕೇವಲ ಹುಡುಗುತನದಿಂದ ಈ ಅಕಾರ್ಯವನ್ನು ಮಾಡಿದೆಯಲ್ಲ. ಪುತ್ರ, ಹೇಗೆ ನೋಡಿದರೂ ಆ ರಾಜನು ನಮ್ಮ ಶಾಪಕ್ಕೆ ಅರ್ಹನಲ್ಲವೆಂದೇ ನನಗೆ ತೋರುವುದು ಎಂದನು. ಇದು 41ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.